ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲದ ಗ್ರಾಮದ ನಿವಾಸಿ ಮೊಹಮ್ಮದ್ ಸಾಬಿ ಎಂಬ ವೃದ್ಧೆ ಜೀವನದಲ್ಲಿ ಪಡಿತರ ವಿತರಿಸುವಂತಹ ಡಿಪೋ ಮಾಲೀಕರು ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಇತ್ತೀಚೆಗೆ ಜೈಬುನ್ನೀಸ್ ಅವರ ಹೆಸರಿನಲ್ಲಿದ್ದಂತಹ ಪಡಿತರ ಚೀಟಿಯಲ್ಲಿ ಡಿಪೋ ಮಾಲೀಕರು ಅಥವಾ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬೇರೆ ನಾಲ್ಕು ಜನ ವ್ಯಕ್ತಿಗಳನ್ನ ಸೇರಿಸಿ ಅದರಿಂದ ಅಂತಹ ಬರುವಂತಹ ಪಡಿತರ ಹಾಗೂ ಸರ್ಕಾರಿ ಸೌಲಭ್ಯಗಳು ಸಿಗದೆ ವೃದ್ಧೆ ಪರದಾಟ ನಡೆಸಿದ್ದಾರೆ.
कहाँ जाने नहीं बाबा, पाँव हाथ होता नहीं तो भी चलने होता नहीं बाबा। क्या होता है एहसान करो तुम्हारे जैसे। वो बच्चा नहीं होता तो रुच मर जाना था मैं।
ಹೆಸರು ತಯ್ಯೂಬ್ ಅಂತ. ಇವರು ನಮ್ಮ ಅಜ್ಜಿ, ನಮ್ಮ ಅಪ್ಪವ್ರ ಅಮ್ಮ ಇವರು. ನಮ್ಮ ತಂದೆ ತೀರೋಗೋರೆ, ನಮ್ಮ ತಾತನೂ ತೀರೋಗೋರೆ. ನಮ್ಗೆ ರೇಷನ್ ಎರಡು ವರ್ಷದಿಂದ ಇವ್ರಿಗೆ ರೇಷನ್ ಕೊಡ್ತಾ ಇಲ್ಲ. ಮತ್ತೆ ನಾನು ಕರ್ಕೊಂಡು ಹೋದ್ರೆ ತಮ್ಮ ಬರಲ್ಲ ಅಂತ ಕಳಿಸ್ಬಿಟ್ರು. ಸರಿ ಆಯಿತು ಅಂತ ಬಂದ್ಬಿಟ್ಟೆ. ಸೇರ್ಪಡೆ ಮಾಡ್ಕೊಳ್ಳೋಣ ಅಂತ, ಅದು ಬಿಟ್ಟಾಗ ಮಾಡ್ಕೊಳ್ಳೋಣ ಅಂತ ನಾನು ಸುಮ್ಮನೆ ಇದ್ದೆ. ಇದು ಮೊನ್ನೆ ಬಿಟ್ಟ. ಆಮೇಲೆ ಅದು ಮೊನ್ನೆ ಬಿಟ್ಟಿನ ಮುಂಚೆನೆ ನಾನು ಇದ್ದ ಹತ್ರ ಹೋಗಿದ್ದೆ ಹಾಸ್ಪಿಟ್ಲ್. ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಅವ್ರು ರೇಷನ್ ಕಾರ್ಡ್ ಎತ್ಕೊ ಬನ್ನಿ ಅಂತ ಹೇಳಿದ್ರು. ಎತ್ಕೊಂಡು ಹೋದೆ, ಇದು ಹಳೆ ಹಳೆ ಕಾರ್ಡಪ್ಪ, ಹೊಸ ಕಾರ್ಡ್ದು ನಂಬರ್ ಬರ್ಸ್ಕೊಬಾ ಅಂತ ಹೇಳಿದ್ರು. ಮತ್ತೆ ಹೋದೆ ಹೋದ್ರೆ ನಮ್ಮ ಕಾರ್ಡ್ನಲ್ಲಿ ಇದು ಯಾರ್ದೋ ಹೆಸರುಗಳೆಲ್ಲ ಬರ್ತಾವೆ, ನಮಗೆ ರೇಷನು ಬಂದಂಗೂ ಆಗ್ಬಿಡದೆ. ಇದು ಈಗ ನಮ್ಮ ಅಜ್ಜಿಗೂ ಪಿಂಚಣು ಬರ್ತಾ ಇಲ್ಲ, ರೇಷನ್ ಕಾರ್ಡು ಇದಾಗ್ಬಿಡೋದು. ಈ ನಂಬರ್ ಬಿಟ್ಟು ಈ ನಂಬರ್ನಲ್ಲಿ ಇದು ಇದು ಯಾರೋ ಬಂದು ಕೂತ್ಕೊಂಡವ್ರ ನಾಲ್ಕು ಜನ, ನಮ್ಮ ನಮ್ಮ ಅಜ್ಜಿ ಒಬ್ಬರೇ ಇರೋದು, ನಮಗೂ ರೇಷನ್ ಕಾರ್ಡ್ ಇಲ್ಲ. ಇದ್ರಲ್ಲಿ ಸೇರ್ಪಡೆ ಆಗೋಣ ಅಂದರೆ ನಮ್ಮ ಕೈನಲ್ಲಿ ಇದ ಆಗ್ತಾ ಇಲ್ಲ. ಇದು ಇದು ಈ ಥರ ಫೋರ್ಜರಿ ಕೆಲಸ ಮಾಡೋರೆ. ಇದು ನಮಗೆ ರೇಷನ್ ಕಾರ್ಡ್ ಬೇಕು, ಇವ್ರಿಗೂ ರೇಷನ್ ಬರಬೇಕು, ನಮಗೂ ನಮ್ಮ ನಾವು ನಾಲ್ಕು ಜನ ಇದ್ದೀವಿ, ನಮಗೂ ರೇಷನ್ ಕಾರ್ಡ್ ಇಲ್ಲ. ಇದ್ರಲ್ಲಿ ಸೇರ್ಪಡೆ ಆಗೋಣ ಅಂತ ಹೋದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ನಮಗೆ. ಯಾರೋ ಅಧಿಕಾರಿಗಳು ಯಾರೋ.
ಸಿನ್ಹಾ ಇದೇ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಚಿಂತಾಮಣಿಯಿಂದ ಇಮ್ರಾನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್, ಆ ಅಜ್ಜಿಯ ಒಂದು ಏನ್ ರೇಷನ್ ಕಾರ್ಡ್ ಇದೆ, ಇದ್ರಲ್ಲಿ ಯಾವ ರೀತಿಯ ಒಂದ್ ರೀತಿ ಹೆಸರುಗಳನ್ನ ಬದಲಾಯಿಸಿರುವಂತಹದ್ದು ಏನಾದ್ರು ಮಿಸ್ ಆಗಿದೆಯಾ ಅಥವಾ ಬೇಕಂತಲೇ ಷಡ್ಯಂತ್ರವನ್ನ ಮಾಡಿ ಅಥವಾ ದುಡ್ಡಿನ ಆಸೆಗೆ ಏನೋ ಒಂದು ಮಾಡಿರುವಂತಹದ ಏನಿದು ಆಕ್ಚುಲ್ ಆಗಿ ನಡೆದಿರೋದು?
ಆ ನಮ್ರತ, ಖಂಡಿತ ಏನಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಒಂದು ಮುರುಗಮಲ್ಲ ಏನು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಏನು ಒಂದು ಎಪ್ಪತ್ತೈದು ವರ್ಷದ ವೃದ್ಧೆ ಏನು ಜೈಬುನೀಸ್ ಅಂತ ಹೇಳಿ ಇರ್ತಾರೆ.
ಹ್ಮ್ ಹ್ಮ್
ಅವರು ಸುಮಾರು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ರೇಷನ್ ಕಾರ್ಡ್ ಮಾಡ್ಸಿರ್ತಾರೆ, ಬಿ ಪಿ ಎಲ್.
ಹ್ಮ್ ಹ್ಮ್
ಮತ್ತೆ ಅದ್ರಲ್ಲಿ ಗಂಡ ಹೆಂಡತಿ ಇರ್ತಾರೆ, ಆ ಒಂದು ಮಗ ಇರ್ತಾರೆ. ಆದ್ರೆ ಆ ಇದ್ರಲ್ಲಿ ಆ ಗಂಡ ಸತ್ತೋಗಿ ಒಂದು ಎಂಟು ವರ್ಷ ಆಗಿರುತ್ತೆ, ಮತ್ತೆ ಮಗನು ಸತ್ತೋಗಿ ಆ ಒಂದು ಐದು ವರ್ಷ ಆಗಿರುತ್ತೆ.
ಹ್ಮ್ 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 ಹ್ಮ್
ಈಗ ಹಾಗಾಗಿ ಮೊಮ್ಮಕ್ಕಳು ಇರ್ತಾರೆ. ಈ ವೃದ್ಧೆ ಏನಿರುತ್ತೆ ಅಲ್ಲಿ ಹೋಗಿ ರೇಷನ್ ರೇಷನ್ ತಗೊಂತಾ ಇರ್ತಾರೆ.
ಹ್ಮ್
ಒಂದು ಟೂ ತ್ರೀ ಇಯರ್ಸ್ ಬೇಕ್ ಏನಾಗುತ್ತೆ, ಇವ್ರಿಗೆ ವಯಸ್ಸಾಗಿರೋದ್ರಿಂದ ಅವ್ರಿಗೆ ಫಿಸಿಕಲ್ ಆಗಿ ಸ್ವಲ್ಪ ಆ ಆರೋಗ್ಯ ಸಮಸ್ಯೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಆದ್ಮೇಲೆ ತಂದ ಅವರು ಹೆಬ್ಬೆಟ್ಟು ಕೊಟ್ಟು ತಗೊಳ್ಳೋ ಟೈಮಲ್ಲಿ ಅವ್ರಿಗೂ ಹೆಬ್ಬೆಟ್ಟು ಬಂದಿರಲ್ಲ. ಆ ಸಂದರ್ಭದಲ್ಲಿ ಏನ್ ಏನು ಆ ಅಧಿಕಾರಿಗಳು ಮಾಡಿದಾರೋ ತಪ್ಪು ಗೊತ್ತಿಲ್ಲ, ಇಲ್ಲ ರೇಷನ್ ಅಂಗಡಿ ಅವ್ರು ಮಾಡಿರೋದು ತಪ್ಪು ಗೊತ್ತಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದೇ ರೇಷನ್ ಕಾರ್ಡ್ ಅಲ್ಲಿ ಅವ್ರ ಹೆಸರಿರ್ತಕ್ಕಂತ ತೆಗ್ಬಿಟ್ಟು ಬೇರೆ ಮರಾಠಿ ಏನು ಕೊಡಗು ಜಿಲ್ಲೆ ಅಂತ ತೋರಿಸ್ತಾ ಇದೆ.
ಹ್ಮ್
ನಾವು ಎಲ್ಲ ಅದನ್ನ ಮಾಹಿತಿಯನ್ನ ತೆಗ್ದಿದೀವಿ.
ಹ್ಮ್
ಅದ್ರಲ್ಲಿರ್ತಕ್ಕಂತ ಅವ್ರನ್ನ ಸೇ ನಾಲ್ಕು ಜನನ್ನ ಸೇರ್ಸಿ ಈ ಎಮ್ಮನ್ನ ವೃದ್ಧೆಯನ್ನ ತೆಗ್ದಿರ್ತಾರೆ.
ಹ್ಮ್ ಓಕೆ
ತೆಗೆದ್ಮೇಲೆ ಆ ಎಮ್ಮನ್ಗೆ ರೇಷನ್ ಇಲ್ಲ, ಆ ಏನ್ ಈಗ ಸರ್ಕಾರದಿಂದ ಬರ್ತಕ್ಕಂತ ಸವಲತ್ತುಗಳು ವಂಚಿತರಾಗ್ತಾರೆ.
ಹ್ಮ್ ಹ್ಮ್
ಮತ್ತೆ ಈ ಏನೇನು ಬೇಕು ಸವಲತ್ತು, ಒಂದು ಬಿ ಪಿ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಆ ವೃದ್ಧೆಗೆ ಏನೂ ತಲುಪ್ತಾ ಇಲ್ಲ, ಸರ್ಕಾರದಿಂದ ಬರ್ತಕ್ಕಂತ ಏನೂ ತಲುಪ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ಅವ್ರ ಮೊಮ್ಮಗ ಏನು ಇದನ್ನ ಧ್ವನಿ ಎತ್ತಾರೆ, ಈ ಈ ತರ ಆಗಿದೆ ತೋರ್ಸಕ್ ಹೋದ್ರೆ ಆ ಏನು ಫುಡ್ ಆಫೀಸರ್ ಇರ್ತಾರೆ, ಅವರು ನಮ್ಗೆ ಬೈದು ಕಳ್ತಾರೆ.
ಹ್ಮ್
ಮತ್ತೆ ರೇಷನ್ ಕಾರ್ಡ್ ಒಂದು ಡಿಪೋ ಇರ್ತದೆ ಅಲ್ಲ ಆ ಊರಲ್ಲಿ, ಆ ಗ್ರಾಮದಲ್ಲಿ ಅವರು ಸಹ ನಮ್ಗೆ ಇಲ್ಲ ಹೋಗಿ ಹಾಕ್ತೀನಿ ನಿಮ್ದು ಇನ್ನ ಬಂದಿಲ್ಲ ಅಂತ ಇದೇ ರೀತಿಯಲ್ಲಿ ಅವ್ರಿಗೆ ಉತ್ತರವನ್ನು ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನ ನಮ್ಮ ಬಳಿ ಬಂದು ಒಂದ ಅವರ ಮೊಮ್ಮಗ ತಯ್ಯೂಬನವರು ಅಳಲನ್ನು ತೋಡ್ಕೊಂಡಾಗ ನಾವು ಮನೆಗೆ ನಿನ್ನೆ ಭೇಟಿ ನೀಡಿರ್ತೀವಿ. ನೀಡಿದಾಗ ಅವ್ರ ಸಮಸ್ಯೆನ ಹೇಳ್ಕೊಂತಾರೆ.
ಹ್ಮ್
ನಮ್ಮ ನಮ್ಮ ಸುದ್ದಿ ವಾಹಿನಿಯಿಂದ ಅವ್ರಿಗೆ ಏನೋ ಅಷ್ಟು ನ್ಯಾಯ ಸಿಗ್ಲಿ ಅಂತಕ್ಕಂತ ಒಂದು ಮೊರೆ ಹೋಗ್ತಾರೆ.
ಓಕೆ ಎಸ್ ಓಕೆ ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ ಇಮ್ರಾನ್.
ತನ್ಮಯ.
ಬರಬೇಕು, ಏನೋ ನಮಗೆ ಸಹಾಯ ಮಾಡಿಕೊಡಿ. ಇದು ರೇಷನ್ ಕಾರ್ಡ್ ಇಲ್ದಿರೋದಕ್ಕೋಸ್ಕರ ನಮ್ಮ ರೇಷನ್ ಕಾರ್ಡ್ನಲ್ಲಿ ಬೇರೆಯವ್ರು ನಾಲ್ಕು ಜನ ಬಂದು ಈ ಥರ ಕುಣಿಸ್ಕೊಡೋರೆ, ಅಧಿಕಾರಿಗಳು ಈ ಥರ ಮಾಡೋರೆ. ನಮಗೆ ಅದು ಸರ್ಕಾರದಿಂದ ಸೌಲಭ್ಯ ಎಲ್ಲ ಅದು ಎರಡು ಸಾವಿರ ರೇಷನ್ನು ಯಾವುದು ನಮಗೆ ಸರ್ಕಾರದ ಒಂದು ನಮಗೂ ಸಿಗ್ತಾ ಇಲ್ಲ. ಈ ಕೆಲಸ ಆಗಿರೋದಕ್ಕೋಸ್ಕರ ನಮ್ಮದು ರೇಷನ್ ಕಾರ್ಡ್ ಈ ಥರ ಆಗಿರೋದು ಪ್ರಾಬ್ಲಮಿಂದ ನಮ್ಗೆ ಒಂದು ಇದೂ ನಮಗೆ ಸಿಗ್ತಾ ಇಲ್ಲ. ದಯವಿಟ್ಟು ಈ ಅಧಿಕಾರಿಗಳ ಮೇಲೆ ನೀವು ಕ್ರಮ ತಗೊಳ್ಳೇಬೇಕು. ನೀವು ನಮ್ಗೆ ಮಾಡಿರೋದು ಈ ಥರ ಇನ್ನೂ ಎಷ್ಟೋ ಜನಕ್ಕೆ ಮಾಡಿರ್ತಾರೆ ಪಾಪ. ನೋಡಿ ಅವ್ರ ಮುಖ ನೋಡಿ, ಅವ್ರ ನಮ್ಮ ಅಜ್ಜಿ ಅವ್ರಿಗೆ ಮಗ ಇಲ್ಲ ತೀರೋಗವ್ರೆ, ನನ್ನ ಮೊಮ್ಮಗ, ನಾನು ಕೆಲ್ಸಕ್ಕೆ ಹೋಗಿರ್ತೀನಿ, ಅವ್ರಿಗೆ ಬಂದು ಬಂದು ನೋಡ್ಕೋಬೇಕು, ಅವ್ರಿಗೆ ಲಕ್ವ ಬೇರೆ ಹೊಡೆದದೆ, ನಮಗೆ ನಮಗೆ ನ್ಯಾಯ ಕೊಡಿಸಿ. ಇದ್ರ ಬಗ್ಗೆ ನಾವು ಸರ್ಕಾರದಿಂದ ದೊಡ್ಡವ್ರು ಇರ್ತಾರಲ್ಲ, ಅವ್ರಿಗೆ ಹೋಗ್ಬಿಟ್ಟು ನಾವು ಗಮನಕ್ಕೂ ತರ್ಗೋ ತಗೋ ಬಂದಿದ್ದೀನಿ. ಎಷ್ಟೋ ಸತಿ ಹೋಗಿ ಕೇಳಿದ್ದೀನಿ, ಅವ್ರು ಏನು ರೆಸ್ಪಾನ್ಸಿಬಲ್ ಇಲ್ಲ. ಹೋದ್ರೂ ಏ ಮಾಡ್ತೀವಿ ಹೋಗಪ್ಪ, ಇನ್ನು ಏನು ಮಾಡ್ತಾ ಇರ್ತೀಯ ನೀನು ಅಷ್ಟು ದಿವಸದಿಂದ ಅಂತ ಹೇಳಿ ಹೇಳಿ ನಮಗೆ ಒಂಥರ ಇದ್ರ ಥರ ಕಳಿಸ್ಬಿಡ್ತಾ ಇದ್ರು. ನಮ್ಗೆ ಬೇಜಾರಾಯಿತು. ಆ ಮುಖಾಂತರ ನಾನು ವೀಡಿಯೋವರೆಗೂ ವಿಡಿಯೋ ಇವ್ರಿಗೆ ಮುಖಾಂತರ ನಿಮ್ಗೆ ನನ್ಗೆ ನ್ಯಾಯ ಬೇಕು ಅಂತ ಇವ್ರ ಹತ್ರ ಬಂದಿದ್ದೀನಿ. ನೀವು ನಮಗೆ ನ್ಯಾಯ ಕೊಡಿಸಿ, ನಮಗೆ ಸರ್ಕಾರಿ ಸೌಲಭ್ಯ ನಮಗೆ ಕೊಡಿಸಿ. ಏನೇನು ನಮಸ್ತೆ, ನಮ್ಮ ಹೆಸರು ತಯ್ಯೂಬ್ ಅಂತ.
जैबुन माँ जैबुन पुकारते हैं, जाती थी पोस्ट में, वो गई तो नहीं, हाँ गए बैंक को गए, वहाँ भी नहीं। छह महीने हुए बाप को पिंची नहीं नहीं, राशन कार्ड में राशन डाल रहा नहीं, वो बच्चा था खेला रहा है मंजे छोटी जगह जो होता नहीं जाने कहाँ भी
ಯಜಮಾನ್ ಹಿಂತಮ್ಮ.
नहीं उधर जाको बहुत रोज हो रहा है। बेटा था, बेटा गुजर गया नयाज पाशा को, उन्हें भी एक एक ही बच्चा, इन्हें बड़ा पोतरा मेरा
ಎಸ್, ಇನ್ನ ಇದೇ ವಿಚಾರವಾಗಿ ಹೆಚ್ಚಿನ ಮಾಹಿತಿಯನ್ನ ಇನ್ನ ಇದೇ ವಿಚಾರವಾಗಿ ಏನ್ ನಡೆದಿದೆ ಆಕ್ಚುಲ್ ಆಗಿ ಅನ್ನೋದ್ರ ಬಗ್ಗೆ ಒಂದು ವಿವರಣೆ ನೀಡೋದಕ್ಕೆ ನಮ್ಗೆ ಹೇಳೋದಕ್ಕೆ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಆ
क्या कि मेरे गाँव में आकर रहने में तो खाना रहता है बच्चा मेरा।
ನಮ್ಮ ಅಜ್ಜಿ, ನಮ್ಮ ಅಪ್ಪವರು.
ವೃದ್ಧಿಯ ಮೊಮ್ಮಗ ಸಯೂಬ್. ಎಸ್ ಸಯೂಬ್ ಅವರೇ, ನಮಸ್ಕಾರ
ನಮಸ್ತೆ ಮೇಡಮ್.
ಸರ್. ಇದು ಯಾವಾಗ ಬೆಳಕಿಗೆ ಬಂತು ಇದಾ ಈ ತರ ನಿಮ್ಗೆ ಈ ರೀತಿಯಾಗಿ ಒಂದು ಎಡವಟ್ಟಾಗಿದೆ ಅಂತ?
ಮೇಡಮ್ ಮೇಡಮ್ ಇದು ಒಂದು ನಮ್ಗೆ ಇದು ಇದು ಬೆಳಿಗ್ಗೆ ಬಂದ್ಬಿಟ್ಟು ನಮ್ಗೆ ಒಂದ್ ತಿಂಗಳ ಮೇಲೆ ಆಗ್ತಾ ಇದೆ ಮೇಡಮ್. ಈ ತರ ಬೆಳಿಗ್ಗೆ ಬಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ರು ನಮ್ಮ ಅಜ್ಜಿಗೆ ಕರ್ಕೊಂಡು ಹೋಗಕ್ಕೆ, ಅವರು ರೇಷನ್ ಕಾರ್ಡ್ ಎತ್ಕೊ ಬನ್ನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇದ್ರಲ್ಲಿ ಹಳೇದಾಗದಪ್ಪ ಇದು, ಹೊಸ ನಂಬರ್ ಕುಣ್ಸ್ಕೊಂಡ್ ಬಾ ಅಂತ ನೀ ಹೇಳಿದ್ರು ಅವರು.
ಹ್ಮ್
ಮತ್ತೆ ಅಲ್ಲಿ ಹೋದಾಗ ನನ್ಗೆ ಅಲ್ಲಿ ನಮ್ಮ ನಮ್ಮ ಅಜ್ಜಿ ರೇಷನ್ ಕಾರ್ಡ್ ನಲ್ಲಿ ಬೇರೆಯವರು ನಂಬರ್ ನಮ್ದು ಅಜ್ಜಿದೇನೆ, ಆ ಆ ರೇಷನ್ ಕಾರ್ಡ್ ನಲ್ಲಿ ಬೇರೆಯವರು ನಾಲ್ಕ್ ಜನ ಸೇರ್ಕೊಬಿಡೋರು ಮೇಡಮ್, ಸೇರ್ಪಡೆ ಆಗ್ಬಿಟ್ಟವ್ರೆ ರೇಷನ್ಗೆ.
ಹ್ಮ್ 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 ಹ್ಮ್
ನಮ್ ನಮ್ಮ ಅಜ್ಜಿಗೆ ಲಕ್ವ ಹೊಡೆದ್ ನಾಲ್ಕು ವರ್ಷ ಆಗ್ತಾ ಇದೆ. ಒಂದ್ಸತಿ ನಮ್ ಮಿಸಸ್ ಹೋಗಿದ್ರು ರೇಷನ್ಗೆ, ಅಲ್ಲಿ ಡಿಪೋನಲ್ಲಿ ನಿಮ್ ಅಜ್ಜಿ ಬಂದ್ರೇನೆ ನಮ್ಮ ಕೊಡೋದು, ನೀವು ಬಂದ್ರೆ ಕೊಡಲ್ಲ ಅಂತ ಅವ್ರು ಹೇಳಿ ಕಳ್ಸ್ಬಿಟ್ಟವ್ರು.
ಹ್ಮ್
ಅವ್ರಿಗೆ ನಡಿಯಕ್ ಗಿಡಕ್ ಆಗಲ್ಲ, ಅವ್ರಿಗೆ ಲಕ್ವ ಹೊಡೆದವ್ರಿಗೆ ಅದು ತಂಬು ತಂಬು ಕೊಡಕ್ ಆಗಲ್ವಲ್ಲ ಅವ್ರಿಗೆ.
ಆದ್ರೆ ಅಂದ್ರೆ ಡಿಪೋದಲ್ಲೇ ಯಾರೋ ಬೇಕಂತ
ಮತ್ತೆ ಇದು ಸೇರ್ಪಡಿ ಬಿಟ್ಟಾಗ, ಇದು ನಿನ್ನೆ ಇಲ್ಲ ಮೊನ್ನೆ ಸೇರ್ಪಡಿ ಬಿಟ್ಟವ್ರಲ್ಲ ಇದು ರೇಷನ್ ಕಾರ್ಡ್ದು, ಆವಾಗ ನಮ್ಗೆ ರೇಷನ್ ಕಾರ್ಡ್ ಇಲ್ಲ, ನಾವು ನಾಲ್ಕ್ ಜನ ಇದೀವಿ, ನಾನು ನಮ್ ಹೆಂಡತಿ ನನ್ಗೆ ಇಬ್ರು ಮಕ್ಕಳವ್ರೆ.
ಹ್ಮ್ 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 ಹ್ಮ್
ಇದ್ರಲ್ಲಿ ನಾವು ಸೇರ್ಪಡೆ ಆಗ್ಬಿಡೋಣ ನಮ್ಮ ಅಜ್ಜಿನಲ್ಲಿ ಅಂತ ನನ್ನ ಎತ್ಕೊಂಡ್ ಹೋದ್ರೆ ಅದ್ಲಿ ಆಗಲ್ಲಪ್ಪ, ಇದು ಯಾರೋ ಸೇರ್ಪಡೆ ಆಗ್ಬಿಟ್ಟವ್ರೆ, ನಿಮ್ಗೆ ಆಗಲ್ಲ ಇದು ರೇಷನ್ ಕಾರ್ಡು ಅಂತ ಕಳ್ಸ್ಬಿಟ್ರು.
ಹ್ಮ್ ನೀವು ಕೇಳ್ಬೇಕು ಇದು.
ಅಲ್ಲಿ ಫುಡ್ ಆಫೀಸ್ ಹತ್ರನೂ ಹೋಗಿದ್ದೆ, ಅವರು ನೀವೇನ್ ಮಾಡ್ತಾ ಇದ್ರಿ ಅಷ್ಟ್ ದಿವಸದಿಂದ ಇದು ಆಗ್ಬಿಟ್ಟು ಈ ತರ ಮೂರ್ ವರ್ಷ ಆಗದಲ್ಲ ಅಂತ ಅವ್ರು ಹೇಳಿದ್ರು.
ಹ್ಮ್ ಓಕೆ,
ಆಮೇಲೆ ಇದು ಎಲ್ಲೋದ್ರೂ ಕೆಲಸ ಆಗ್ತಾ ಇಲ್ಲ ನಮ್ದು ಅಂತ ನಾನು ವಿಡಿಯೋ ಅವ್ರ ಮುಖಾಂತರ ನನ್ಗೆ ನ್ಯಾಯ ಬೇಕು ಅಂತ ಅವ್ರಿಗೂ ಅವ್ರವರೆಗೂ ನಾನು ಬಂದಿದ್ದೀನಿ ಮೇಡಮ್, ನನ್ಗೆ ನ್ಯಾಯ ಬೇಕು ಮೇಡಮ್.
ಖಂಡಿತವಾಗ ಖಂಡಿತವಾಗ್ಲೂ ನಮ್ಮ ಖಂಡಿತವಾಗ್ಲೂ ನಮ್ಮ ಚಾನಲ್ ಇಂದ ನಿಮಗೆ ನ್ಯಾಯ ಕೊಡಿಸುವಂತಹ ಹಂಡ್ರೆಡ್ ಪರ್ಸೆಂಟ್ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ ಸರ್. ಅದ್ರ ಬಗ್ಗೆ ಟೆನ್ಷನ್ ಬೇಡ.
ಹೌದು ಮೇಡಮ್, ಅದು ಇದು ಮೇಡಮ್. ಮತ್ತೆ ಪಿಂಚಿನೂ ಬರ್ತಾ ಇತ್ತು ಮೇಡಮ್, ಪಿಂಚಿನೂ ನಮ್ಮ ಅಜ್ಜಿಗೆ ಬರ್ತಾ ಇಲ್ಲ ಮೇಡಮ್. ಪಿಂಚಿನ್ ಬಂದ್ರೆ ಒಂದ್ ದಿನ ಮುಂಚೆ ನನ್ಗೆ ನನ್ ಫೋನ್ ನಲ್ಲಿ ಮೆಸೇಜ್ ಬರ್ತಾ ಇತ್ತು ಈ ತರ ಪಿಂಚಿನ್ ಬಿದ್ದದೆ ಅಂತ.
ಹ್ಮ್
ನಾನ್ ಹೋಗ್ಬಿಟ್ಟು ನಮ್ಮ ಅಜ್ಜಿಗೆ ಹೇಳಿದ್ರೆ ನಾನ್ ಕರ್ಕೊಂಡು ಹೋಗ್ಬಿಟ್ಟು ನಾನು ಇಸ್ಕೊ ಬರ್ತಾ ಇದ್ದೆ ಕಾಸು ಸಾವಿರದ ಇನ್ನೂರು ರೂಪಾಯಿ.
ಹ್ಮ್
ಅದು ಆರು ಏಳು ತಿಂಗಳಿಂದ ಪಿಂಚಿನ ನನ್ಗೆ ಮೆಸೇಜ್ ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ ಮೇಡಮ್. ಪಿಂಚಿನ ಅಲ್ಲೇ ಆಫೀಸ್ ಹತ್ರ ಹೋದ್ರೆ ಪಿಂಚಿನ ಆಫೀಸ್ ಹತ್ರ ಇದು ನಮ್ದೇ ನಮ್ದೇನು ಪ್ರಾಬ್ಲಮ್ ಇಲ್ಲ, ನೀವು ಅದ್ ಇದತ್ರ ಹೋಗಿ ಬ್ಯಾಂಕ್ ನಲ್ಲಿ ವಿಚಾರಿಸಿ ಅಂದ್ರು.
ದೊಡ್ಡ ಅವರೇ ಹೇಳ್ತಾರೆ.
ಬ್ಯಾಂಕ್ ನಲ್ಲಿ ಇಲ್ಲೂ ನಮ್ಗೆ ಬೀಳ್ಲಿಲ್ಲಪ್ಪ ಅಮೌಂಟ್, ಅದೇನಾಗತ್ತೆ ನಮ್ಗೆ ಗೊತ್ತಿಲ್ಲ, ಬರ್ತಾ ಇಲ್ಲ ನಿಮ್ ಅಜ್ಜಿಗೆ ಅಂತ ಅವರು ಹೇಳ್ಬಿಟ್ರು ಮೇಡಮ್.
ಹ್ಮ್ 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 ಓಕೆ, ಇಲ್ಲ ಇಲ್ಲ, ಇದ್ರ ಬಗ್ಗೆ ನಮ್ಮ ಚಾನಲ್ ಇಂದ ನಾವು ಖಂಡಿತವಾಗ್ಲೂ ಇದ್ರ ಬಗ್ಗೆ ಧ್ವನಿಯನ್ನ ಎತ್ತೀವಿ.
ಪಿಂಚಿನೂ ಬರ್ತಾ ಇಲ್ಲ ಮೇಡಮ್ ನಮ್ಗೆ.
ದಯ ಇದ್ರ ಬಗ್ಗೆ ನಾವು ಏನು ನಿಮ್ಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ ಅದನ್ನ ನಾವು ಇಲ್ಲಿ ಧ್ವನಿ ಎತ್ತುತ್ತೀವಿ, ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರದಲ್ಲೇ ನಿಮ್ಮ ಒಂದು ಸಮಸ್ಯೆನ ಆಲಿಸ್ಬೇಕು, ನಿಮ್ಮ ಒಂದು ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ಬೇಕು.
ಮೇಡಮ್ ಮೇಡಮ್ ನೀವು ನಮ್ಮ ಅಜ್ಜಿಗೆ ನೋಡ್ಬಿಟ್ರೆ ನಿಮ್ಗೆ ನಿಮ್ ಕಣ್ಣಲ್ಲಿ ನಿಮ್ಗೆ ನಿಮ್ ಕಣ್ಣಲ್ಲಿ ನೀರ್ ಬರುತ್ತೆ ಮೇಡಮ್. ಹಂಗವ್ರೆ ಮೇಡಮ್ ಅವರು ನಮ್ಮ ಅಜ್ಜಿ.
ಹೌದು ಹೌದು,
ನಮ್ಮ ಅವ್ರಿಗೇನ್ ಅವ್ರ ಅವ್ರಿಗೆ ಮಗ ಒಬ್ನೇ, ನಮ್ ತಂದೆ ಅವರು ತೀರೋಗ್ಬಿಟ್ರು ಮೇಡಮ್.
ಖಂಡಿತ ಖಂಡಿತ ನಾವು ಇದಕ್ಕೆ ಬಗ್ಗೆ ಬಿಡೋದಿಲ್ಲ, ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಓಡಾಡ್ತೀವಿ. ಧನ್ಯವಾದಗಳು ಇಷ್ಟೊತ್ತು ಮಾತಾಡಿದಕ್ಕೆ ನಮ್ ಜೊತೆ.
Thank you madam, thank you madam.
Number ಬರ್ಸ್ಕೊಬಾ ಅಂತ ಹೇಳಿದ್ರು. ಮತ್ತೆ ಹೋದೆ ಹೋದ್ರೆ ನಮ್ಮ ಕಾರಿನಲ್ಲಿ ಇದು ಯಾರ್ದೋ ಹೆಸರುಗಳೆಲ್ಲ ಬರ್ತಾವೆ, ನಮಗೆ ರೇಷನು ಬಂದಂಗೂ ಆಗ್ಬಿಡದೆ. ಇದು ಈಗ ನಮ್ಮ ಅಜ್ಜಿಗೂ ಪಿಂಚಣು ಬರ್ತಾ ಇಲ್ಲ, ರೇಷನ್ ಕಾರ್ಡು ಇದಾಗ್ಬಿಡೋದು. ಈ ನಂಬರ್ ಬಿಟ್ಟು ಈ ನಂಬರ್ನಲ್ಲಿ ಇದು ಇದು ಯಾರೋ ಬಂದು ಕೂತ್ಕೊಂಡವ್ರೆ ನಾಲ್ಕು ಜನ, ನಮ್ಮ ನಮ್ಮ ಅಜ್ಜಿ ಒಬ್ಬರೇ ಇರೋದು, ನಮಗೂ ರೇಷನ್ ಕಾರ್ಡ್ ಇಲ್ಲ. ಇದ್ರಲ್ಲಿ ಸೇರ್ಪಡೆ ಆಗೋಣ ಅಂದರೆ ನಮ್ಮ ಕೈನಲ್ಲಿ ಇದು ಆಗ್ತಾ ಇಲ್ಲ. ಇದು ಇದು ಈ ಥರ ಫೋರ್ಜರಿ ಕೆಲಸ ಮಾಡೋರೆ. ಇದು ನಮಗೆ ರೇಷನ್ ಕಾರ್ಡ್ ಬೇಕು, ಇವ್ರಿಗೂ ರೇಷನ್ ಬರಬೇಕು, ನಮಗೂ ನಮ್ಮ ನಾವು ನಾಲ್ಕು ಜನ ಇದ್ದೀವಿ, ನಮಗೂ ರೇಷನ್ ಕಾರ್ಡ್ ಇಲ್ಲ. ಇದರಲ್ಲಿ ಸೇರ್ಪಡೆ ಆಗೋಣ ಅಂತ ಹೋದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ ನಮಗೆ. ಯಾರೋ ಅಧಿಕಾರಿಗಳು ಯಾರೋ ಫೋರ್ಜರಿ ಕೆಲಸ ಮಾಡೋರೆ, ಅವ್ರ ಪ್ರಕಾರ ನೀವು ಅವ್ರಿಗೆ ಕ್ರಮ ತಗೋಬೇಕು, ನೀವು ನಮಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ರೇಷನ್ ಕಾರ್ಡು ಬೇಕು, ನಮ್ಮ ಅಜ್ಜಿಗೂ ಪಿಂಚಣು ಬರಬೇಕು, ಏನೋ ನಮಗೆ ಸಹಾಯ ಮಾಡಿಕೊಡಿ. ಇದು ರೇಷನ್ ಕಾರ್ಡ್ ಇಲ್ದಿರೋದಕ್ಕೋಸ್ಕರ ನಮ್ಮ ರೇಷನ್ ಕಾರ್ಡ್ನಲ್ಲಿ ಬೇರೆಯವ್ರು ನಾಲ್ಕು ಜನ ಬಂದು ಈ ಥರ ಕುಣಿಸ್ಕೊಡೋರೆ, ಅಧಿಕಾರಿಗಳು ಈ ಥರ ಮಾಡೋರೆ ನಮಗೆ.